ಹಾಯ್ ಎಲ್ರಿಗೂ ನಮಸ್ತೆ, welcome to our channel. ಇವತ್ತು ನಾವು ಶೇಂಗಾ ಹಿಂಡಿ ಮಾಡೋದನ್ನು ನೋಡ್ಕೊಂಡು ಬರೋಣ. ಮೊದಲಿಗೆ ನಾನಿಲ್ಲಿ ಇಷ್ಟು ಶೇಂಗಾ ಹುರ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಸ್ವಲ್ಪನೇ ಶೇಂಗಾ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ, ಇಷ್ಟೇ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನಂತರ ನಾನಿಲ್ಲಿ ಎಂಟರಿಂದ ಹತ್ತು ಎಳಸು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಚಿಲ್ಲಿ ಪೌಡ್ರ್ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಜೀರಿಗೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನ ನೋಡ್ಕೊಂಡು ತೊಗೊಳ್ಳಿ. ನೋಡಿ, ಇಷ್ಟು ತೊಗೊಂಡ್ರೆ ಸಾಕು, ನಾವು ರುಚಿಕರವಾದಂತಹ ಶೇಂಗಾದ ಹಿಂಡಿನ ರೆಡಿ ಮಾಡ್ಕೋಬೋದು. ಇದನ್ನು ನೀವು ಚಪಾತಿ, ರೊಟ್ಟಿ, ಅನ್ನ ಎಲ್ಲದಕ್ಕೂ ತಿನ್ಬೋದು. ನಂತರ ನಾನಿಲ್ಲಿ ಒಳಕಲ್ಲು ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿಗೂ ಹಾಕೋಬೋದು. ಮಿಕ್ಸಿಗೆ ಹಾಕ್ಕೊಂಡ್ರೆ ಎಣ್ಣೆ ಎಣ್ಣೆ ಥರ ಬರೋಲ್ಲ, ತಿನ್ನೋಕ್ಕೂ ಅಷ್ಟೊಂದು ಟೇಸ್ಟಾಗಿರಲ್ಲ. ಹಾಗಾಗಿ ಕುಟ್ಟೋದನ್ನು ತೋರಿಸ್ತಾ ಇದ್ದೀನಿ ನಾನು ನಿಮ್ಗೆ ಇಲ್ಲಿ. ಒಳ್ಳೆಗೆ ನಾವು ಎಷ್ಟು ಶೇಂಗಾ ತೊಗೊಂಡಿದ್ವೋ ಅಷ್ಟು ಹಾಕ್ಕೊಂಡಿದ್ದೀನಿ. ಇದು ಒಳ್ಳೆ ಚಿಕ್ಕದಾಗಿರೋದ್ರಿಂದ ನಾನು ಸ್ವಲ್ಪ ಸ್ವಲ್ಪ ಶೇಂಗಾ ಹಾಕ್ಕೊಂಡು ಕುಟ್ಕೋತಾ ಇದ್ದೀನಿ. ನಿಮ್ಮ ಹತ್ರ ದೊಡ್ಡದಿದ್ದರೆ ಜಾಸ್ತಿ ಜಾಸ್ತಿ ಹಾಕ್ಕೊಂಡು ಕುಟ್ ಕುಟ್ಕೋಬೋದು ನೀವು. ನಂತರ ನಾನಿಲ್ಲಿ ಬೆಳ್ಳುಳ್ಳಿ ಹಾಗೆ ಚಿಲ್ಲಿ ಪೌಡ್ರು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ನೀವು ಎಷ್ಟು ಮಾಡ್ತಿರ್ತೀರೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ನಂತರ ಈ ಥರ ನೀವು ಜಜ್ಕೋಬೇಕಾಗುತ್ತೆ, ಚೆನ್ನಾಗಿ ಜಜ್ಕೋಬೇಕು. ನೀವು ಉಪ್ಪು ಖಾರ ಬೇಕಂದರೆ ಇದು ಜಜ್ತಾ ಜಜ್ತಾ ಪುಡಿ ಪುಡಿ ಚಿಕ್ಕದಾಗುತ್ತಲ್ವ, ಆವಾಗ ಮತ್ತೆ ಉಪ್ಪು ಖಾರ ಬೇಕಂದರೆ ನೀವು ಆ್ಯಡ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಈ ಥರ ಬರುತ್ತೆ ಕುಟ್ಟಿದಾಗ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಆ್ಯಂಡ್ ನೀವು ಈ ಥರ ಯಾವತ್ತಾದರೂ ಶೇಂಗಾ ಚಟ್ನಿ ಅಲ್ಲದೆ ಬೇರೆ ಯಾವುದಾದ್ರೂ ಥರದ ಚಟ್ನಿನ ಟ್ರೈ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.